Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಜನವರಿ 1. ಈ ದಿನ ಜಗತ್ತಿಗೆ ಹೊಸ ವರ್ಷ. ಜನವರಿ 1 ನಾವು ಹೊಸ ವರ್ಷವಾಗಿ ಮಾತ್ರ ನೆನಪು ಮಾಡ್ಕೊಳ್ತೇವೆ. ಆದರೆ ಈ ದಿನ ಭಾರತದ ದಲಿತರ ದಿನವೂ ಆಗಿದೆ. ಜನವರಿ 1 ನಾವು ಭಾರತದ ದಲಿತರ ಅಸ್ಮಿತೆಯ ದಿನವಾಗಿಯೂ ನೋಡಬೇಕು. ಈ ದಿನವನ್ನ ಮಹರ್ ಜಾತಿಯ ಜನರ ಶೌರ್ಯ ಧೈರ್ಯದ ದಿನವಾಗಿಯೂ ಗುರುತಿಸಬೇಕು. ಅವರ ಸ್ವಾಭಿಮಾನದ ದಿನವಾಗಿಯೂ ಆಚರಿಸಬೇಕು. ಇಂದಿಗೆ 207 ವರ್ಷಗಳ ಹಿಂದೆ ಇದೇ ಜನವರಿ 1ರಂದು ದಲಿತ ಮಹರ್ ಜಾತಿಯ ಯೋಧರು ಕೋರೆಂಗಾವ್ ಭೀಮಾ ಗ್ರಾಮದಲ್ಲಿ ತೋರಿಸಿದ ಶೌರ್ಯ, ಧೈರ್ಯ, ಸ್ವಾಭಿಮಾನದ ಕಥನ ಕೇವಲ ದಲಿತರಿಗಷ್ಟೇ ಅಲ್ಲ, ಇಡೀ ಜನಸಮೂಹಕ್ಕೆ ಪ್ರೇರಣೆ ನೀಡುತ್ತೆ. 20,000ಕ್ಕೂ ಅಧಿಕ ಸೈನಿಕರಿದ್ದ ಪೇಶ್ವೆ ಸೇನೆಯನ್ನ ನೂರಾರು ಮಂದಿ ಮಹರ್ ಯೋಧರ ಪಡೆ ಮಟ್ಟ ಹಾಕಿದ್ದು ಈ ದೇಶದ ಚರಿತ್ರೆಯ ಅತಿ ದೊಡ್ಡ ವೀರಗಾಥೆ ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಭಾರತಕ್ಕೆ ಸಂವಿಧಾನ ಕೊಟ್ಟ ಡಾಕ್ಟರ್ ಭೀಮಾರಾವ್ ಅಂಬೇಡ್ಕರ್ ಮಹರ್ ಜಾತಿಗೆ ಸೇರಿದವರು. ಅವರು ಎಂತಹ ಧೈರ್ಯವಂತಹ, ಎಂತಹ ಸ್ವಾಭಿಮಾನಿ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಅಂಬೇಡ್ಕರ್ ಅವರು ಕೂಡ ಮರಾಠ ಪ್ರದೇಶಕ್ಕೆ ಸೇರಿದವರು. ಅದೇ ಸ್ವಾಭಿಮಾನಿ ಅಂಬೇಡ್ಕರ್ ಅವರು ಹುಟ್ಟುವುದಕ್ಕಿಂತ 73 ವರ್ಷಗಳ ಮುಂಚೆ ಅದೇ ಮರಾಠ ಪ್ರದೇಶದಲ್ಲಿ ಅದೇ ಮಹರ್ ಜಾತಿಯ ಯೋಧರು ಎಂತಹ ಧೈರ್ಯ ತೋರಿಸಿದ್ದರು, ಎಂತಹ ಶೌರ್ಯ ಮೆರೆದಿದ್ರು, ಅದೆಂತಹ ಸ್ವಾಭಿಮಾನ ತೋರಿಸಿದ್ದರು ಅನ್ನೋದಕ್ಕೆ 1818ರ ಕೋರೆಂಗಾವ್ ಕದನ ನಮ್ಮ ಮುಂದಿದೆ. 200 ವರ್ಷಗಳ ಹಿಂದೆ ಇದೇ ದಿನದಂದು ಭಾರತದ ದಲಿತರು ಜಾತಿ ವ್ಯಸನಿಗಳನ್ನ ಹುಟ್ಟಡಗಿಸಿದ ಚರಿತ್ರೆಯೊಂದು ದಾಖಲಾಗಿತ್ತು. ದಲಿತರ ಆ ವೀರ ಶೂರ ಧೀರ ಚರಿತ್ರೆಗೆ ಸಾಕ್ಷಿಯಾದ ಮಣ್ಣು ಕೋರೆಂಗಾವ್ ಭೀಮಾ. ಈಗಿನ ಮಹಾರಾಷ್ಟ್ರ ರಾಜ್ಯದ ಪುಣೆ ಜಿಲ್ಲೆಯ ಶಿರೂರು ತಾಲೂಕಿನ ಭೀಮಾ ನದಿ ದಂಡೆಯ ಊರು ಕೋರೆಂಗಾವ್ ಭೀಮಾ. ಇದೇ ಊರಿನಲ್ಲಿ ಕೇವಲ ನೂರಾರು ದಲಿತ ಮಹರ್ ಸೈನಿಕರು ಸೇರ್ಕೊಂಡು 20,000ದಷ್ಟಿದ್ದ ಪೇಶ್ವೆ ಪಡೆಯನ್ನ ಮಟ್ಟ ಹಾಕಿದ್ರು. ದಲಿತ ಮಹರ್ ಸಮುದಾಯದ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಸ್ತಾ ಅವರನ್ನ ಗುಲಾಮರಂತೆ ನಡೆಸ್ಕೊಳ್ತಾ ಇದ್ದ ಪೇಶ್ವೆಗಳನ್ನ ಯುದ್ಧದಲ್ಲಿ ಮಣಿಸಿ ಹಾಕಿದ್ದ ಮಹರ್ ಸಮುದಾಯದ ಸೈನಿಕರು ತಾವೆಂತಹ ಶೂರರು ಮತ್ತು ಸ್ವಾಭಿಮಾನಿಗಳು ಅನ್ನೋದನ್ನ ತೋರಿಸ್ಕೊಟ್ಟಿದ್ರು. ನಾವು ಇತಿಹಾಸವನ್ನ ಅವಲೋಕಿಸುವಾಗ ಮರಾಠ ಸಾಮ್ರಾಜ್ಯ ಪೇಶ್ವೆಗಳ ಕೈಯಲ್ಲಿದ್ದಾಗ ಅಲ್ಲಿ ದಲಿತ ಮಹರ್ ಸಮುದಾಯ ಸದಾ ದೌರ್ಜನ್ಯಕ್ಕೆ ಒಳಪಟ್ಟಿತ್ತು. ಪೇಶ್ವೆಗಳು ಜಾತಿ ವ್ಯಸನಿಗಳಾಗಿದ್ದರಿಂದ ಅವರಲ್ಲಿ ತಾವು ಶ್ರೇಷ್ಠರೆಂಬ ಕರ್ಮಠತೆ ಇತ್ತು. ಅವರು ಅಸ್ಪೃಶ್ಯತೆ ಪಾಲಿಸ್ತಾ ಇದ್ರು. ಮಹರರು ಸಾರ್ವಜನಿಕ ಸ್ಥಳಕ್ಕೆ ಪ್ರವೇಶ ಮಾಡದಂತೆ ಪೇಶ್ವೆಗಳು ನಿರ್ಬಂಧ ವಿಧಿಸಿದ್ರು. ಜಾತಿ ತಾರತಮ್ಯದ ನಿಯಮಗಳನ್ನ ಮಹರರು ಉಲ್ಲಂಘನೆ ಮಾಡಿದ್ರೆ ಅವರಿಗೆ ಕಠಿಣ ಶಿಕ್ಷೆಯೂ ಆಗ್ತಾ ಇತ್ತು.
ಮಹರರ ವಿಚಾರದಲ್ಲಿ ಪೇಶ್ವೆಗಳು ಕ್ರೌರ್ಯವನ್ನೇ ಮೆರೀತಾ ಇದ್ರು. ಇವೆಲ್ಲವೂ ಚರಿತ್ರೆಯ ಪುಟಗಳಲ್ಲಿದೆ. ಆದರೆ ಮರಾಠ ದೊರೆ ಶಿವಾಜಿಯ ಕಾಲದಲ್ಲಿ ಮಹರ್ ಜಾತಿಯವರಿಗೆ ಒಂದಷ್ಟು ಪ್ರಾಮುಖ್ಯತೆ ಸಿಕ್ಕಿತ್ತು. ಶಿವಾಜಿ ಕಾಲದಲ್ಲಿ ಮಹರ್ ಜಾತಿಯ ಸೈನಿಕರಿಗೆ ಉನ್ನತ ಹುದ್ದೆಗಳು ಸಿಕ್ಕಿತ್ತು. ಮಹರ್ ಹೆಸರಿನ ಸೈನಿಕರ ದಳ ಶಿವಾಜಿ ಸೇನೆಯಲ್ಲಿತ್ತು. ಮಹರ್ ಜಾತಿಯವರ ನಿಯತ್ತು, ಅವರ ಪರಾಕ್ರಮ, ಅವರ ಯುದ್ಧ ಕೌಶಲ್ಯಗಳನ್ನು ಗುರುತಿಸಿದ್ದ ಶಿವಾಜಿ ಮಹಾರಾಜರು ಮಹರ್ ಜಾತಿಯವರಿಗೆ ತನ್ನ ಸೇನೆಯಲ್ಲಿ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು. ಹಾಗಾಗಿ ಶಿವಾಜಿ ಕಾಲದಲ್ಲಿ ಮಹರರು ಗೌರವಕ್ಕೆ ಪಾತ್ರರಾಗಿದ್ರು. ಆದರೆ ಪೇಶ್ವೆಗಳ ಆಡಳಿತದಲ್ಲಿ ಎಲ್ಲವೂ ಉಲ್ಟಾ ಪಲ್ಟಾ ಆಯಿತು. ಪೇಶ್ವೆಗಳು ಮಹರನ್ನ ದೂರ ಇಟ್ರು. ಯಾಕಂದ್ರೆ ಪೇಶ್ವೆಗಳು ಜಾತಿ ವ್ಯಸನಿಗಳು. ಅವರಲ್ಲಿ ಶ್ರೇಷ್ಠ ಕನಿಷ್ಠ ಎಂಬ ತಾರತಮ್ಯ ಇತ್ತು. ಅವರಲ್ಲಿ ಅಸ್ಪೃಶ್ಯತೆ ತುಂಬಿ ತುಳುಕ್ತಾ ಇತ್ತು. ಆ ಕಾರಣಕ್ಕೆ ಪೇಶ್ವೆಗಳ ಸೇನೆ ಸೇರಲು ಮಹರರಿಗೆ ಅವಕಾಶ ಇರಲಿಲ್ಲ. ಅದರಿಂದ ಮಹರರ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಗೆ ಹಾನಿಯಾಯಿತು. ಅದರ ಮೇಲೆ ಪೇಶ್ವೆಗಳು ಮಹರರನ್ನ ಪೀಡಿಸುವ ಹೀನ ಕೃತ್ಯಗಳನ್ನ ಮಾಡಿದರು. ಪೇಶ್ವೆಗಳ ಆಡಳಿತದ ಕಾಲದಲ್ಲಿ ಹೀನಾಯ ಜೀವನ ಸಾಗಿಸ್ತಾ ಇದ್ದ ಮಹರರಿಗೆ ಭರವಸೆಯಾಗಿ ಕಂಡಿದ್ದು ಆಗಿನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ಆ ಬ್ರಿಟಿಷರ ಬಾಂಬೆ ಆರ್ಮಿಗೆ ಮಹರರು ಸೇರಿಕೊಳ್ಳೋಕೆ ಶುರು ಮಾಡಿದ್ರು. ಅದರಿಂದ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸಬಲರಾಗುವ ದಾರಿಯನ್ನ ಕಂಡುಕೊಂಡ್ರು. 1750ರ ಹೊತ್ತಿಗೆ ಈಸ್ಟ್ ಇಂಡಿಯಾ ಕಂಪನಿಯ ಬಾಂಬೆ ಆರ್ಮಿಯಲ್ಲಿ 25% ಯೋಧರು ಮಹರ್ ಸಮುದಾಯದವರಾಗಿದ್ದರು. ಈಸ್ಟ್ ಇಂಡಿಯಾ ಕಂಪನಿ ಸೇರ್ಕೊಂಡ ಮಹರರ ನಿಯತ್ತನ್ನ, ಅವರ ಪರಾಕ್ರಮವನ್ನ ಬ್ರಿಟಿಷರು ಗುರುತಿಸಿದ್ರು. ಶಿವಾಜಿ ಸೇನೆಯ ಶೈಲಿಯಲ್ಲೇ ಬ್ರಿಟಿಷರ ಬಾಂಬೆ ಆರ್ಮಿಯಲ್ಲೂ ಮಹರ್ ರೆಜಿಮೆಂಟ್ ಸ್ಥಾಪನೆಯಾಯಿತು. ಹೀಗಿರಬೇಕಾದ್ರೆ 1818ರ ಜನವರಿ 1ರಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸುಮಾರು 800 ಸೈನಿಕರು ಈಗಿನ ಶಿರೂರು ತಾಲೂಕಿನಿಂದ ಪುಣೆ ಕಡೆಗೆ ಹೊರಟಿದ್ರು. ಬ್ರಿಟಿಷರ ಆ ಸೇನಾ ತುಕಡಿಯಲ್ಲಿ ಹೆಚ್ಚಿನ ಮಂದಿ ಮಹರ್ ಸೈನಿಕರಿದ್ರು. 800 ಮಂದಿಯ ಸೇನೆಯನ್ನ ಭೀಮಾ ಕೊರೆಂಗಾವ್ನಲ್ಲಿ ಮರಾಠ ಸೇನೆ ಎದುರಾಗಿತ್ತು. ಬಾಜಿರಾವ್ ಪೇಶ್ವೆಯ ನೇತೃತ್ವದಲ್ಲಿ ಮರಾಠ ಸೇನೆಯ 28,000 ಸೈನಿಕರು ಎದುರುಗೊಂಡಿದ್ರು. ಕೋರೆಂಗಾವ್ನಲ್ಲಿ ಭೀಕರ ಕದನವೇ ನಡೆಯಿತು. ಸತತ 12 ಗಂಟೆಗಳ ಅನ್ನ, ನೀರು, ವಿಶ್ರಾಂತಿ ಇಲ್ಲದೆ ಹೋರಾಡಿದ 500ಕ್ಕೂ ಅಧಿಕ ಮಹರ್ ಸೈನಿಕರು ಪೇಶ್ವೆಗಳ ಬೃಹತ್ ಸೇನೆಯ ಸದ್ದಡಗಿಸ್ತಾರೆ. ಮಹರ್ ಯೋಧರ ವೀರೋಚಿತ ಹೋರಾಟದ ಮುಂದೆ ಪೇಶ್ವೆಗಳು ಮಂಡಿಯೂರ್ತಾರೆ. ಅಲ್ಲಿ ಬ್ರಿಟಿಷ್ ಸೇನೆ ಗೆಲ್ಲುತ್ತೆ. ಆ ಗೆಲುವೆ ಮುಂದೆ ಪೇಶ್ವೆಗಳ ಸಾಮ್ರಾಜ್ಯವನ್ನೇ ಕಿತ್ತೆಸೆಯುತ್ತೆ. ಯಾವ ಪೇಶ್ವೆಗಳು ಮಹರರ ಮೇಲೆ ದೌರ್ಜನ್ಯ ನಡೆಸಿದ್ರು, ಅದೇ ಪೇಶ್ವೆಗಳ ಸಾಮ್ರಾಜ್ಯದ ಪತನಕ್ಕೆ ಮಹರ್ ಯೋಧರ ಪರಾಕ್ರಮವೇ ಕಾರಣ ಆಯಿತು.
ಅವತ್ತು ಕೋರೆಂಗಾವ್ನಲ್ಲಿ ಕದನ ಗೆದ್ದಿದ್ದು ಬ್ರಿಟಿಷರು, ಆದರೆ ಗೆಲ್ಲಿಸಿದ್ದು ಮಹರ್ಗಳು. ಯುದ್ಧ ಗೆದ್ದ ನೆಪದಲ್ಲಿ ಬ್ರಿಟಿಷರು ಅಲ್ಲೊಂದು ಸ್ಮಾರಕ ನಿರ್ಮಿಸಿದರು. ಸ್ಮಾರಕದ ಕಂಬದಲ್ಲಿ ಹುತಾತ್ಮ ಮಹರ್ ಯೋಧರ ಹೆಸರನ್ನ ಕೆತ್ತಿದ್ರು. ಹಾಗೆ ಮಹರ್ ಯೋಧರ ಧೈರ್ಯ, ಶೌರ್ಯ, ಪರಾಕ್ರಮವನ್ನ ಉಲ್ಲೇಖಿಸಿದ್ರು. ಬ್ರಿಟಿಷರ ಆ ಯುದ್ಧ ಸ್ಮಾರಕ ದಲಿತರ ಸ್ವಾಭಿಮಾನವಾಗಿ, ಅವರ ಹೆಮ್ಮೆಯಾಗಿ ಎದ್ದು ನಿಂತಿತ್ತು. ಬ್ರಿಟಿಷರ ಯುದ್ಧ ಸ್ಮಾರಕ ಈಗ ಮಹರರ ವಿಜಯ ಸ್ತಂಭವಾಗಿ ನೆಲೆ ನಿಂತಿದೆ. 1927ರ ಜನವರಿ 1ರಂದು ಅಂಬೇಡ್ಕರ್ ಅವರು ಕೋರೆಂಗಾವ್ಗೆ ಭೇಟಿ ಕೊಟ್ಟು ಹುತಾತ್ಮ ಮಹರ್ ಯೋಧರಿಗೆ ಗೌರವ ಸಲ್ಲಿಸಿದರು. ಆ ಬಳಿಕ ಪ್ರತಿ ವರ್ಷ ದಲಿತರು ಜನವರಿ 1ರಂದು ಭೀಮಾ ಕೋರೆಂಗಾವ್ನ ಯುದ್ಧ ಸ್ಮಾರಕದಲ್ಲಿ ವಿಜಯ ದಿನಾಚರಣೆ ಆಚರಿಸ್ತಾ ಬರ್ತಾ ಇದ್ದಾರೆ. ಹೀಗೆ ಪದ್ಧತಿ ನಡೆದುಕೊಂಡು ಬರ್ತಿರ್ಬೇಕಾದ್ರೆ 2018ರಲ್ಲಿ ಒಂದು ಷಡ್ಯಂತ್ರ ನಡೆಯಿತು. ಮರಾಠರು ಮತ್ತು ದಲಿತರನ್ನ ಪರಸ್ಪರ ಎತ್ತಿ ಕಟ್ಟುವ ಪ್ರಯತ್ನ ನಡೆಯಿತು. ಆವಾಗ ಅಲ್ಲಿ BJP ಸರ್ಕಾರ ಇದ್ದಿದ್ರಿಂದ ಹಿಂದುತ್ವವಾದಿಗಳು ಮತ್ತು ಜಾತಿ ವ್ಯಸನಿಗಳು ಸೇರಿಕೊಂಡು ಕೋರೆಂಗಾವ್ನಲ್ಲಿ ಗಲಭೆ ಎಬ್ಬಿಸಿದರು. ಕೋರೆಂಗಾವ್ ವಿಜಯೋತ್ಸವ ಬ್ರಿಟಿಷರ ಪರವಾದ ಕಾರ್ಯವೆಂದು, ಅದು ದೇಶದ್ರೋಹದ ಕೃತ್ಯ ಎಂಬಂತೆ ಬಿಂಬಿಸಲಾಯಿತು. 2018ರ ಕೋರೆಂಗಾವ್ ಗಲಭೆಗೆ ಸಂಬಂಧಿಸಿ ಅಂದಿನ BJP ಸರ್ಕಾರ ಹಲವು ಸಾಮಾಜಿಕ ಹೋರಾಟಗಾರರನ್ನ ಬೇಟೆಯಾಡಿತು. ಸ್ಟ್ಯಾನ್ ಸ್ವಾಮಿ, ಆನಂದ್ ತೇಲ್ತುಂಬೆ, ಸುಧಾ ಭಾರದ್ವಾಜ್, ವರವರ ರಾವ್ ಸೇರಿದಂತೆ ಹಲವರು ಜೈಲು ಸೇರಿದ್ರು. ಪ್ರಧಾನಿಯ ಕೊಲೆಗೆ ಸಂಚು ಮಾಡಿದ್ದಾರೆ ಅಂತೆಲ್ಲ ಬಂಧಿತರ ಮೇಲೆ ಆರೋಪಗಳನ್ನು ಹೊರಿಸಿ ಜೈಲಿನಲ್ಲಿ ಸ್ಟ್ಯಾನ್ ಸ್ವಾಮಿ ಸರಿಯಾದ ಚಿಕಿತ್ಸೆ ಸಿಗದೆ ಜೈಲಿನಲ್ಲೇ ಪ್ರಾಣ ಬಿಟ್ರು. ಅದು ಸಾವಲ್ಲ, ಸರ್ಕಾರಿ ಕೊಲೆ ಅಂತಲೇ ಹೇಳ್ಬೋದು. ಜೈಲು ಸೇರಿದವರಲ್ಲಿ ಕೆಲವರು ಜಾಮೀನಿನ ಮೇಲೆ ಹೊರಗೆ ಬಂದ್ರೆ ಇನ್ನೊಂದಿಷ್ಟು ಮಂದಿ ಈಗಲೂ ಜೈಲಿನಲ್ಲಿ ಕೊಳೆಯುತ್ತಿದ್ದಾರೆ. ಅಂದಿನ ಪೇಶ್ವೆಯ ಮನಸ್ಥಿತಿಗಳೇ ಇಂದು ಅವರನ್ನ ಜೈಲಿನಲ್ಲಿ ಬಂದಿಯಾಗಿಟ್ಟಿದೆ. ಅಲ್ಲಿ ಹಿಂದುತ್ವವಾದಿಗಳ ಗುರಿ ಇದ್ದಿದ್ದು ಕೋರೆಂಗಾವ್ ವಿಜಯ ದಿವಸವನ್ನ ತಡೆಯೋದಾಗಿತ್ತು. ಆದರೆ ಹಿಂದುತ್ವವಾದಿಗಳ ಗುರಿ ಈಡೇರಲಿಲ್ಲ. 2018ರ ಬಳಿಕ ಭೀಮಾ ಕೋರೆಂಗಾವ್ ವಿಜಯೋತ್ಸವ ಮತ್ತಷ್ಟು ಅಬ್ಬರದಿಂದ ಮುಂದುವರಿಯಿತು. ಅಲ್ಲಿಗ ಲಕ್ಷ ಲಕ್ಷ ಜನರು ಸೇರಿ ಪ್ರತಿ ಜನವರಿ 1ರಂದು ವಿಜಯೋತ್ಸವ ಆಚರಿಸ್ತಾರೆ. ಇವತ್ತು ಕೂಡ ಲಕ್ಷ ಲಕ್ಷ ಜನರು ಭೀಮಾ ಕೋರೆಂಗಾವ್ನಲ್ಲಿ ಸೇರಿದ್ರು. 1818ರಿಂದ 2018ರವರೆಗೆ, ಅಂದ್ರೆ 200 ವರ್ಷಗಳ ಕಾಲ ದಲಿತರ ಆ ವೀರ ಚರಿತ್ರೆ ಹೊರಲೋಕಕ್ಕೆ ಅಷ್ಟಾಗಿ ಗೊತ್ತಿರಲಿಲ್ಲ. 2018ರ ಘಟನೆಯೇ ಕೋರೆಂಗಾವ್ ಕದನವನ್ನ ಪ್ರಚಾರಪಡಿಸಿತು ಅಂತ ಹೇಳ್ಬೋದು. ಅದು ದಲಿತರ ಅಸ್ಮಿತೆಯಾಗಿ ಮತ್ತಷ್ಟು ಬಲ ಪಡೆದುಕೊಳ್ತು. ಭಾರತದ ದಲಿತರ ಚರಿತ್ರೆ ಎಂತಹ ಶೌರ್ಯ, ಎಂತಹ ಧೈರ್ಯ, ಸ್ವಾಭಿಮಾನದಿಂದ ಕೂಡಿದೆ ಅನ್ನೋದನ್ನ ಜಗತ್ತಿಗೆ ತಿಳಿಸ್ಕೊಡುವುದಕ್ಕಾಗಿ ನಾವು ಜನವರಿ 1 ನೆನಪು ಮಾಡಿಕೊಳ್ಬೇಕಾಗತ್ತೆ. ಹಾಗೆ ತಮ್ಮ ಆ ವೀರ ಚರಿತ್ರೆಯನ್ನ ಇಂದಿನ ಹೆಚ್ಚಿನ ದಲಿತರು ಮರೆತು ಬಿಟ್ಟಿದ್ದಾರೆ ಎಂಬ ಬೇಸರ ಕೂಡ ಈ ದಿನ ನಮ್ಮನ್ನ ಕಾಡುತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.